ನಮಸ್ಕಾರ ವೀಕ್ಷಕರೇ. Raghavendra ಅವರೇ, ಈಗ ಕರ್ಮ ಆಯಿತು, ಒಂದಷ್ಟು ದೈವದ ವಿಚಾರಗಳಲ್ಲಿ ಹೇಳಿದ್ರಿ ನೀವು. ಈಗ ಈ ಸಮಾಜದಲ್ಲಿ ಸಾಕಷ್ಟು ನಮ್ಮ ಗಮನಕ್ಕೆ ಬರ್ತಾ ಇರೋದು, ಅದರಲ್ಲೂ ಇತ್ತೀಚೆಗೆ ಯಾರಾದರೂ ಏನಾದರೂ ದುಶ್ಮನಿ ಇದ್ದರೆ ಮೊದಲು ಏನೋ ಕಂಪ್ಲೇಂಟ್ ಕೊಡೋಣ, ಇಲ್ಲ ಹೋಗಿ ಅವ್ರ ಮೇಲೆ ಗಲಾಟೆ ಮಾಡೋಣ, ಹೊಡೆದಾಡೋರು ದುಶ್ಮನಿ ಹಂಗೆ ಇತ್ತು. ಈಗ ಏ ಅವನು ಏನೋ ಇದು ದುಶ್ಮನಿಗೆ ಏನು ಮಾಡ್ತಾರೆ, ಅವನ ಮೇಲೆ ಮಾಟ ಮಾಡಿಸ್ಬಿಡು, ಯಾರಿಗಾದರೂ ಸರಿನೇ, ಆಪೋಸಿಟ್ ಏನೋ ಐತೆ ಅಂದಾಗ ಅವನಿಗೇನೋ ಒಂದು ಕೆಡುಕು ಮಾಡಿಬಿಡೋದು, ಇಲ್ಲ ಅವನೇನೋ ತುಂಬ ಚೆನ್ನಾಗಿ ಬೆಳೀತಾ ಇದ್ದಾನೆ, ಇಲ್ಲ ಅವನೇನೋ ತುಂಬ ಅಭಿವೃದ್ಧಿ ಆಗಿಬಿಟ್ಟ, ಅವನು ಫುಲ್ಲು ಡಲ್ ಆಗಿಬಿಡ್ಬೇಕು, ಆ ರೀತಿ ಏನಾದರೂ ತೊಂದರೆ ಮಾಡೋದು, ಇದು black magic ಅಂತ ನಾವು ಕರಿತೀವಿ ನಮ್ಮಲ್ಲೆಲ್ಲರೂ.
ಹೌದು. ಹೌದು.
ಇದೊಂದು ಮಾಟ ಮಂತ್ರ, ಇದೊಂದು ತಾಂತ್ರಿಕ ವಿಚಾರಗಳಲ್ಲಿ ಬರ್ತದೆ, ವಾಮಾಚಾರ, ಇವೆಲ್ಲ ತುಂಬ ಕೆಡುಕುಗಳು ಮಾಡೋವಂಥ ವಿಚಾರಗಳಲ್ಲಿ ಇದು ಈ ಎಲ್ಲರಿಗೂ ಇದು ರೀಚ್ ಆಗುತ್ತಾ?
ಮಾಡಿ
ಯಾರೋ ಬೇಕಾದವರೆಲ್ಲ ಇವ್ರಿಗೆ ಯಾರಿಗೋ ಏನೋ ನಮಗೆ ಅವನ ಆಪೋಸಿಟ್ ಇದ್ದಾನಂತ ಇದು ಒಳಗೊಳಗೆ ಮಾಡಿಬಿಡ್ತಾರೆ, ಯಾರಿಗೂ ಗೊತ್ತಾಗಲ್ಲ.
ಹೌದು.
ಸೊ ಅವ್ನಿಗೆ ಏನೋ ಅವ್ನಿಗೋಗಿ ಏನೋ ಒಂದು ಮಾಡಿಬಿಟ್ಟು ಬಂದುಬಿಟ್ರೆ ಅವ್ನಿಗೆ ಅದು effect ಆಯಿತು ಅಂದಾಗ ಅವ್ನು ಫುಲ್ಲು ಡ್ಯಾಮೇಜ್ ಆಗ್ತಾನೆ. ಅವ್ನ ಬಿಸ್ನೆಸ್ ಇದ್ದರೆ, ಇಲ್ಲ ಕೆಲಸದಲ್ಲಿದ್ದರೆ, ಆರೋಗ್ಯದಲ್ಲಿ ಎಲ್ಲದರಲ್ಲೂ ತೊಂದರೆಗಳಾಗೋದು, ಹಣಕಾಸು ತುಂಬ ಡಲ್ ಆಗಿಬಿಡೋದು. ಈ ಈ ಥರದ್ದು ಒಂದು ರೀತಿ ತುಂಬ ಕೆಟ್ಟದಾಗಿ ಇದು ಆಲೋಚನೆಗಳು ಜನಕ್ಕಿದೆ. ಸೊ ಈ ಥರದ್ದು ಕೇಸುಗಳು ಕೆಲವೊಂದಷ್ಟು ನೋಡ್ತಾ ಇದ್ದೀವಿ.
ಹೌದು.
ಸೊ ಇದ್ರ ಬಗ್ಗೆ ಮಾಟ ಮಂತ್ರ ಈ ವಾಮಾಚಾರದ ಬಗ್ಗೆ ಏನು ಹೇಳಕ್ಕೆ ಬಯಸ್ತದೆ?
ಮೊದಲಿಗೆ ವೀಕ್ಷಕರಿಗೆ ನಮಸ್ಕಾರ. ಅಂದರೆ ಇಲ್ಲಿ ವಾಮಾಚಾರ ಈ ಭೂಮಿ ಮೇಲೆ ಯಾವುದೂ ಎಲ್ಲ ಸತ್ಯನೇ, ಯಾವುದಿಂಥದ್ದಿಲ್ಲ ಅಂತೇಳಿ ನಾವೇನು ಮಾಡೋಂಗೇ ಇಲ್ಲ, ಎಲ್ಲನೂ ಐತೆ, ತಿಳ್ಕೊಬೇಕಷ್ಟೇ ಇಲ್ಲಿ.
ಹ್ಞೂ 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 ಹ್ಞೂ
ಯಾಕಂತಂದ್ರೆ ಹಿಂದೆ ಕಾಲದಲ್ಲಿ ದೈವಗೂ ರಾಕ್ಷಸರಿಗೂ ಯುದ್ಧ, ಅದೊಂಥರ ಮಾಟ, ಇವಾಗ ಇದೊಂಥರ ಮಾಟ,
ಹ್ಞೂ ಇದು ದೈವ ರಾಕ್ಷಸರ ಥರನೇ
ಹಾಂ ಅಷ್ಟೇ. ಇಲ್ಲಿ ಇಲ್ಲೇನಾಗ್ತದೆ ಅಂತಂದರೆ ಇವಾಗ ಕೆಲವ್ರಿಗೆ ನನ್ನ ಕಾರ್ಯ ಸಾಧನೆ ಮಾಡಬೇಕು, ಈಗ ಅವ್ರ ಹತ್ರ ಹೋಗಿ ಕೇಳ್ತಾರೆ, ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನು ಮಾಡಬೇಕು, ಎದುರಿಸಿ ಬೆದರಿಸ್ತಾರೆ ಆದರೆ ತೊಂದರೆ ಆಗ್ತದೆ.
ಹ್ಞೂ
ಆವಾಗ ಈ ದಾರಿ ಹಿಡ್ಕೊಳೋದು, ಮಾಟದ ದಾರಿ.
ಹಾಂ
ಅವನಿಗೇನಾನ ಒಂದು ಮಾಟ ಮಾಡಬೇಕು, ಇದು ಮಾಡಬೇಕು, ತೊಂದರೆ ಮಾಡಬೇಕು ಅಂತೇಳಿ. ಇನ್ನು ಕೆಲವ್ರಿಗೆ ಏನಾಗ್ತದೆ, ಆಸ್ತಿಗೋಸ್ಕರ ಮಾಟ ಮಾಡ್ಬೋದು.
ಹ್ಞೂ
ಇನ್ನು ಕೆಲವರು ಏನಾಗ್ತದೆ ಅಂದರೆ ಹೊಟ್ಟೆ ಊರಿಗೋಸ್ಕರನೂ ಮಾಡ್ಬೋದು.
ಹ್ಞೂ
ಇವಂದು ಇವಂದೇನೇ ಮಾಡಿ ಬಿಸ್ನೆಸ್ ಲಾಸ್ ಮಾಡಬೇಕು, ಇವನ್ನ ಒಟ್ಟಿನ ಬೀದಿಗೆ ತರಬೇಕು ಅಂತೇಳಿ ಹೇಳ್ತೀವಲ್ಲ.
ಹ್ಞೂ ಹ್ಞೂ ಹ್ಞೂ
ಮನುಷ್ಯನಿಗೆ ಏನಾಗ್ತದೆ ಅಂತಂದರೆ ಮನುಷ್ಯನ ದೃಷ್ಟಿ ಯಾವ ರೀತಿ ಅಂತಂದರೆ ಕಲ್ಲು ದೇಕ್ಲಿ ಕರ್ಗೋತೈತಂತೆ.
ಹ್ಞೂ ಹ್ಞೂ ಕಲ್ಲು ಕರಗುತ್ತೆ.
ಮಾನವನ ದೃಷ್ಟಿ ಅಷ್ಟು ಕಲ್ಲು ಕರಗುತ್ತೈತೆ ಅಂತ.
ಹ್ಞೂ ಹ್ಞೂ
ಆ ಥರ ಇವನು ನಿದ್ದೆ ಬರಲ್ಲ. ಅದು ಅವನಿಗೆ ತೊಂದರೆ ಮಾಡಬೇಕಂದ್ರೆ ಮಾಡೇಬೇಕು.
ಹ್ಞೂ ಹ್ಞೂ
ಎಲ್ಲಿ ಏನು ಯಾವ ಪಂಡಿತರವ್ರು ಯಾವ ರೀತಿ ತೊಂದರೆ ಮಾಡ್ದ ಎಲ್ಲ ಸರ್ಚ್ ಮಾಡಿ ಮಾಡಿ ನಿದ್ದೆ ಬರಲ್ಲ, ಅದು ಅದೇ ಹೋಗ್ಬೇಕೀಗ ಅದು.
ಹ್ಞೂ ಹ್ಞೂ
ಆ ರೀತಿ ಇದ್ದಾಗ ಮಾಟದ ಸಮಸ್ಯೆಗಳು ಹೆಂಗಾತವೆ ಅಂತಂದರೆ, ಕೆಲವರು ಹೇಳ್ತಾರೆ, ಈಗ ನಾವು ಸುಮಾರು ಈ ನಡುವೆ ಅದೇ ಕೆಲಸಗಳು ಈ ನಡುವೆ ನೀವು ಕೇಳಿದ್ರಲ್ಲ, ಯಾಕೆ ಮೂರು ನಾಲ್ಕು ತಿಂಗಳಿಂದ ಬರೇ ಇಲ್ಲ, ನಿಮ್ಗೆ ತುಂಬ ಗ್ಯಾಪ್ ಆಯಿತು ಅಂತೇಳಿ.
ಹಾಂ ಹಾಂ ಹೌದು. ಹ್ಞೂ
ಆಮೇಲೆ ನಮ್ಮ ವೀಕ್ಷಕರು ಸಾರ್ ನಿಮ್ಮದು ಎಪಿಸೋಡೇ ಇಲ್ಲ ಅಂತಾರೆ. ಎಪಿಸೋಡ್ ಎಲ್ಲಿ ಇವಾಗ ರೆಡಿ ಮಾಡೋದೇ ಆಗೋಗೈತಿ ಇಲ್ಲಿ.
ಸೊ ಈ ಥರದ ಕೇಸ್ಗಳು.
ಹೌದು, ಇದು ಏನಾತೈತೆ ಅಂತಂದರೆ ಕೆಲವು ವಿಚಾರಗಳಲ್ಲಿ ಏನು ಹೇಳ್ತದೆ ಅಂತಂದರೆ, ಇಲ್ಲಿ ಯಾರನ್ನ ದೈವ ನಂಬ್ತಾ ಇದ್ರೋ ಯಾರನ್ನ ದೈವ ನಂಬ್ತಾ ಇರಲ್ಲ.
ಹ್ಞೂ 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 ಹ್ಞೂ
ಕೆಲವರೇ ನಾವು ಅವೆಲ್ಲ ನಮ್ಮಲ್ಲಪ್ಪ, ನಾನು ಸಾಫ್ಟ್ವೇರ್ ಆಗಿರ್ಬೋದು, ಲಾಯರ್ ಆಗಿರ್ಬೋದು, ಈಗ ಯಾರನ್ನೂ ಬಿಡೋಂಗಿಲ್ಲ. ಇದು
ಎಲ್ಲರಿಗೂ ಡ್ಯಾಮೇಜ್ ಆಗ್ತಾ ಇದೆ,
ಎಲ್ರಿಗೂ ಡ್ಯಾಮೇಜ್ ಏನು ಆಲ್ರೆಡಿ ಬಂದಿದ್ದಾರೆ ನಮ್ಮ ಹತ್ರ, ಎಲ್ಲ ಬಂದಿದ್ದಾರೆ. ಈಗ ಲಾಯರ್ಗಳು ಬಂದಿದ್ದಾರೆ, ಒಳ್ಳೊಳ್ಳೆ ಇವರು ಬಂದಿದ್ದಾರೆ.
ತೊಂದರೆಗಳಾಗಿದ್ದಾವೆ.
ಸರ್ ನಾವು ಇಂಥವನ್ನೆಲ್ಲ ನಂಬ್ತಾನೆ ಇರಲ್ಲ ಸರ್, ಏನು ಇದ್ದಕ್ಕಿದ್ದಂಗೆ ನಮ್ಮ ತಂದೆಯವರು ಅಚಾನಕ್ಕಾಗಿ ತೀರೋದ್ರು, ನಮ್ಮ ಗಂಡ ತೀರೋಗ್ಬಿಟ್ರು, ಇದ್ದಕ್ಕಿದ್ದಂಗೆ ಗೊತ್ತಾಗಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಇದೇ ಚನ್ನಪಟ್ಟಣದಲ್ಲಿ ಮೊನ್ನೆ ಹೋಗ್ಬೇಕಾದ್ರೆ ನಾ ಅದೇ ಏನು ಟೈಮು ಹೋದ ವರ್ಷ ಏನಾಗಿತ್ತು, ನಮ್ಮ ಭಾವ ತೀರೋದ್ರು, ಅದೇ ಟೈಮ್ಗೆ ಇನ್ನು ಈ ವರ್ಷದಲ್ಲಿ ನಮ್ಮ ತ ತಂದೆಯವರು ತೀರೋದ್ರು. ನೋಡಿರಿ ಹೆಂಗೆ ಹೆಂಗೈತೆ ಇದು ತೊಂದರೆಗಳಾದರೆ ಯಾವ್ಯಾವ ರೀತಿ ಕೊಡ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನು ಮಾಟ ಮೋಡಿ ನಮ್ಗೆ ಆಗೈತೆ ಅಂಥೇಳಿ ಇವ್ರಿಗೆ ಮಸ್ಟು ಅದು ಮೊದಲು ಅರಿವಾಗಬೇಕು. ಅರಿವು ಆತೈತಿ ಯಾವ ರೀತಿ ಕೆಲಸ ಕಾರ್ಯಗಳು ನಿಂತೋಗ್ತದೆ ಒಂದು.
ಹ್ಞೂ ಹ್ಞೂ ಓಕೆ. ಹ್ಞೂ
ಇವಾಗ ಕೆಲವು ಏನೋ ನೀವು ಯಾರನ್ನೋ ದುಡ್ಡು ಕೇಳಿರ್ತೀರಿ, ಕೊಡಲ್ಲ, ಕೊಡ್ತೀನಿ ಅಂತ ಹೇಳ್ತಾರೆ, ಟೈಮು ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವ್ರು ನಮಗೇ ತೊಂದರೆ ಆಗೈತೆ ಅಂತಂದಾಗ ಏನಾಗ್ತದೆ, ಇದಕ್ಕಿದ್ದಂಗೆ ಮೈ ಕೈ ನೋವು ಬರ್ತದೆ, ಸುಸ್ತು, ಆಮೇಲೆ ನಿಶಕ್ತಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನು ಕೆಲವರು ಇದರಲ್ಲಿ ನಾವೇ ಇಲ್ಲಿ ಪರಿಣಿತರು ಅಂತ ಹೇಳಂಗಿಲ್ಲ, ಯಾಕಂದರೆ ಕೆಲವರು ಒಬ್ಬೊಬ್ರದ್ದು ಒಂದೊಂದು ಥರ ಇದು ವಿದ್ಯೆ, ಇದು ಕಲೆ ಇದು.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ಈಗ ನಾವು ನೀವು ಎಲ್ಲ ಹೊರಗಡೆ ಹೋಗ್ಬೇಕಾದ್ರೆ ನೋಡಿರ್ತೀರಿ, ಈಗ ಅವ್ನು ಟೀ ಎತ್ತು ಹಿಂಗೆ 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 ಹೊಡಿತಾ ಇರ್ತಾನಲ್ಲ, ಅವನು ಅವನ ಕಲೆ ಇದು.
ಹ್ಞೂ ಹೌದು, ಅದು ಅವನ ಕಲೆ.
ಇನ್ನು ಕೆಲವರು ಹಿಂಗೆ ಹಿಂಗೆ ಹಾಕ್ತಾರೆ, ಇನ್ನು ಕೆಲವರು ಅದು ಹಿಂಗೆ ಅದ್ರ ಜನ ಅವ್ನು ನೋಡಿನೇ ಅಲ್ಲ ಅಲ್ಲ ಅದು ಪಳಗಿರ್ತಾರೆ.
ಹೌದು, ಅಭ್ಯಾಸ ಆಗಿರುತ್ತೆ ಅವ್ರಿಗೆ, ಪಳಗಿರ್ತಾರೆ. ಹ್ಞೂ
ಈ ರೀತಿ ಇದು ಕೆಲವರು ತೊಂದರೆ ಮಾಡೋದು ಒಂದೊಂದು ರೀತಿ ಮಾಡಿರ್ತಾರೆ, ಆದರೆ ನಮಗೆ ಕಂಡುಹಿಡಿಯೋದೇ ಒಂದು ಅರ್ಧ ತಲೆನೋವು ಸಮಸ್ಯೆ ಆಗಿಬಿಟ್ಟಿರ್ತದೆ.
ಹ್ಞೂ ಹ್ಞೂ
ಇನ್ನು ಕೆಲವರೆಲ್ಲ ಮಾಟ ಮಾಡಿ ಮಾಡಿ ಎಲ್ಲ ಒಂದು ಕಡೆ ಊತಾಕಿರ್ತಾರೆ.
ಹ್ಞೂ
ಆವಾಗ ಇವ್ರಿಗೇನಾಗ್ತದೆ, ಕಾಲುಗಳು ಕೈ ಕೈಗಳು ನರಗಳು ಚುಡುಕುಗಳು ಹೊಡೆಯೋದು, ನಿದ್ದೆ ಬರಲ್ಲ, ಒಂಥರ ಮಲಗಿದ್ರೆ ಕೆಟ್ಟ ಕನಸುಗಳು ಹಿಂಗೆ ಬೆಚ್ಚಿ ಬೀಳೋದು.
ಹ್ಞೂ
ಆಮೇಲೆ ಇವರು ಎಲ್ಲೋ ಮಲಗಿದ್ರೆ ನಮ್ಮನ್ನ ಎಲ್ಲೋ ಹಾಕಿ ಊತ ಹಾಕಿದ್ರು ಅಂತೇಳಿ ಹಿಂಗೆ ಎದ್ದು ಬಿಡೋದು, ನಿದ್ದೆ ಬರಲ್ಲ, ಮಲಗಿದ್ರೆ ನಿದ್ದೆ ಬರಲ್ಲ, ಆ ಕೆಟ್ಟ ಕೆಟ್ಟ ಆಲೋಚನೆಗಳು.
ಹ್ಞೂ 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 ಹ್ಞೂ
ಆಮೇಲೆ ಇವ್ರಿಗೆ ನೋಡ್ರಿ, ಮಾಟ ಮಾಡಿ ಆದರೆ ನೀವು ಅಬ್ಸರ್ವ್ ಮಾಡಿ ನೀಟಾಗಿ ಗಮನಿಸ್ಕೊಬೇಕು, ಮುಖ ಇದ್ದಕ್ಕಿದ್ದಂಗೆ ಕಪ್ಪಾಗ್ತಾ ಇರ್ತದೆ ಅವ್ರದ್ದು,
ಹ್ಞೂ ಹ್ಞೂ ಫೇಸು ಆ ಕಳೆ ಹೋಗ್ಬಿಡುತ್ತಲ್ಲ, ಕಳೆ ಬರ ಕಳ್ಕೊಳ್ಳುತ್ತೆ ಮುಖದಲ್ಲಿ.
ಕಳೆ ಹೋಗ್ತಾ ಇರ್ತದೆ. ಆಮೇಲೆ ಕಣ್ಸುತ್ತು ಡಾರ್ಕು, ಆಮೇಲೆ ಇದಕ್ಕಿದ್ದಂಗೆ ಚೆನ್ನಾಗದೆ. ಎಲ್ಲ ಒಂದು ದೇವಸ್ಥಾನಕ್ಕೆ ಹೋಗಿ ಒಂದು ಸ್ವಲ್ಪ ಬಂದರೆ ಮುಖ ಕಳೆ ಬರ್ತದೆ.
ಹ್ಞೂ
ಆಮೇಲೆ ಈ ಆಟ ಇದು ಆಟ ಇರ್ತದಲ್ಲ, ಒಂದೊಂದು ಸರಿ ಜೋರಾಗಿ ಹೊಡ್ಕೊಳೋದು, ಮತ್ತು ನಿಲ್ಲೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸ್ಕ್ಯಾನಲ್ಲೆಲ್ಲ ಇಲ್ಲ ಆಟ ಸಮಸ್ಯೆ ಅಂತಾರೆ, ಮತ್ತು ನೆಕ್ಸ್ಟ್ ಮಾಡಿಸ್ರೆ ಇಲ್ಲ ನಾರ್ಮಲ್ಲು ಅಂತಾರೆ.
ಅಲ್ಲಿ ಕನ್ಫ್ಯೂಸು.
ಅದು ಕನ್ಫ್ಯೂಸು. ಈಗ ಸುಮಾರು ರಿಪೋರ್ಟ್ಗಳು ಅದೇ ಹೇಳ್ತವೆ.
ಹ್ಞೂ ಹ್ಞೂ
ಈಗ ಸೊ ಒಂದೊಂದು ಇದರಲ್ಲಿ ಒಂದೊಂದು ಬತ್ತೈತೆ ಏನು ಅನ್ನೋದು.
ಹ್ಞೂ
ಆಮೇಲೆ ಇದಕ್ಕಿದ್ದಂಗೆ ಮೈ ಊತ ಬರೋದು, ಆಮೇಲೆ ಇವ್ರಿಗೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವಾಗ ಮೊನ್ನೆ ನಾವು ಅವ್ರು ಯಾರು ನೋಡಿದ್ರಲ್ಲ, ಅವ್ರೇನು ಹೇಳಿದ್ರು ಹೇಳಿ, ಅದೇ ಇದ್ದಕ್ಕಿದ್ದಂಗೆ ಮಲಗೋದು, ಆಮೇಲೆ ಅವರೇನೋ ಒಬ್ಬರೇ ಒಂಟಿಯಾಗಿ ಮನೆಗಿದ್ದಾಗ ಒಂದೇನೋ ಒಂದು ಹಿಂದೆ ಆತ್ಮ ಥರ ಓಡಾಡೋದು, ಯಾರೋ ಬಂದರು ಅಂತ ನೋಡೋದು, ಭಯ ಆಗೋದು.
ಹ್ಞೂ ಹೌದು, ಹಿಂದೆ ಯಾರೋ ಬಂದಂಗೆ ಅವ್ರಿಗೆ ಅನುಭವ.
ಆಮೇಲೆ ಅವರು ಹೇಳಿದ್ರ ಲೇಡೀಸು, ನಾನು ನಾಲ್ಕು ಗಂಟೆಗೆ ಎದ್ಬಿಟ್ಟು ನಾಲ್ಕು ಜನ ಹೂವು ಎಲ್ಲ ಅಷ್ಟು ಇದು ಮಾಡೋನು, ಇವತ್ತು ನನಗೇನು ಅಂತ ನೋಡಿದ್ರೆ ಈಗ ಅವ್ರದ್ದೇ ಫುಲ್ಲು ಡಲ್ ಆಗಿಬಿಟ್ಟದೆ.
ಹ್ಞೂ ಸ್ಕೂಟರಲ್ಲಿ ಕೂರಿಸ್ಕೊಂಡು ಓಡಾಡೇವೆ, ಅಷ್ಟು ಕೆಲಸ ಮಾಡ್ತಾಯಿದ್ನೆ ಅಂತ. ಹೌದು ಹೌದು.
ಈ ಆತ್ಮಗಳ ಸಮಸ್ಯೆಗಳಿದ್ರೂ ಹಿಂಗೆ ಕೊಡ್ತದೆ.
ಹ್ಞೂ ಹ್ಞೂ
ಆಮೇಲೆ ಈ ಮಾಟದ್ದು ಹೆಂಗಾಗ್ತದೆ ಅಂತಂದರೆ ನಿದಾ ಇದು ಒಂಥರ ಸ್ಲೋ ಪಾಯ್ಸನ್ ಇದ್ದಂಗೆ.
ಹ್ಞೂ
ನಮ್ಮ ಟೈಮು ಅಂದರೆ ಗ್ರಹಗತಿಗಳು ಅಂತ ಹೇಳ್ತೀವಿ.
ಹ್ಞೂ
ಮಾನವನು ಹುಟ್ಟಬೇಕಾದ್ರೆ ಕೆಲವು ಗ್ರಹಗತಿಗಳ ಮೇಲೇ ನಮ್ಮದು ಇದಾಗಿರ್ತದೆ.
ಹ್ಞೂ
ಇವಾಗ ನಾವು ಏನು ಹೇಳ್ತೀವಿ ಅಂತಂದರೆ, ಇವಾಗ ಚಕ್ರಗಳಿರ್ತಾವಲ್ಲ ಆ ರೀತಿಯೇ ಅದು ಗ್ರಹಗತಿಗಳು ಅಂತೇಳಿ.
ಹ್ಞೂ
ಆ ಟೈಮು ನಮಗೆಲ್ಲ ಈ ಚಕ್ರಗಳು ಆಕ್ಟಿವೇಟ್ ಇದ್ದಾಗ ಮತ್ತು ಗ್ರಹಗತಿಗಳೆಲ್ಲ ಇದ್ದಾಗ ಚೆನ್ನಾಗಿ ನಮ್ಗೆ ಫುಲ್ ಸಪೋರ್ಟ್ ಕೊಟ್ಟಾಗ ಏನೂ ಆಗಲ್ಲ.
ಹ್ಞೂ
ಈಗ ನಾವು ಏ ಏನಾಗಲ್ಲ ನಡಿ ಅಂತ ಹೇಳ್ತೀವಿ. ಈಗ ಗಾಡಿಯಲ್ಲಿ ಪೆಟ್ರೋಲ್ ಇದ್ದಾಗ ಹೆಂಗೆ ನಡಿ ಅಂತೀವಿ.
ಹೌದು, ಧೈರ್ಯ.
ಹಾಂ, ಗಾಡಿ ಪೆಟ್ರೋಲ್ ನಿಂತು ದುಡ್ಡು ಖಾಲಿ ಆದಾಗ ಏನು ಮಾಡೋದಂತ ಅವಾಗ ವಿಲ ವಿಲ ಅಂತ ಒದ್ದಾಡೋದು.
ಹೌದು.
ಇದು ಹಂಗೇನೆ, ನಮ್ಗೆ ಟೈಮ್ ಚೆನ್ನಾಗಿದ್ದಾಗ ನಾವೆಲ್ಲ ನಂಬಲ್ಲಪ್ಪ, ಏ ಏನೂ ಆಗಲ್ಲ, ಯಾರು ಹೇಳಿದ್ದು ಇವೆಲ್ಲ ಮಾಟ ಮಾಡಿ ಸುಳ್ಳೆ ಅಂತಾರೆ.
ಹ್ಞೂ ಯಾವುದು ನಂಬಲ್ಲ. ಹೌದು.
ಅದು ಮತ್ತೆ ಅವ್ರಿಗೆ ರಿಟರ್ನ್ ಹೊಡೆದಾಗ ಇಲ್ಲಪ್ಪ ಐತೆ, ಅಯ್ಯೋ ನಮಗೇನಪ್ಪ ಆಗಿಲ್ಲ, ನಮ್ಮ ತಂದೆ ಹೋಗ್ಬಿಟ್ರು, ನಮ್ಗೆ ಕೆಲಸ ಇದ್ದಕ್ಕಿದ್ದಂಗೆ ಕಳ್ಕೊಂತಾರೆ, ದುಡ್ಡು ಬರ್ತಾ ಇಲ್ಲ, ಇದು ಬರ್ತಾ ಇಲ್ಲ, ನಾನಾ ರೀತಿ ಸಮಸ್ಯೆಗಳಿವು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪೆಟ್ಟು ಮೇಲೆ ಪೆಟ್ಟು ಬೀಳ್ತಾನೆ ಇರ್ತದೆ. ಆಮೇಲೆ ದೈವನೂ ಸಪೋರ್ಟ್ ಮಾಡಲ್ಲ ಇವ್ರಿಗೆ.
ಹ್ಞೂ ಸೊ ಕೈ ಬಿಡುತ್ತೆ.
ಕೈ ಅಂದರೆ ಹೆಂಗಂತಂದರೆ ಇವಾಗ ಇವ್ರಿಗೆ ಅವ್ರೇನು ಮಾಡ್ಬೇಕಂತಂದರೆ ಅವರೆಲ್ಲ ಬಂಧನ ಮಾಡಿ ಒಂದು ದೈವನ ಹಿಡಿದು ಬಿಟ್ಟಿರ್ತಾರೆ, ಶಕ್ತಿನ ಬಿಟ್ಟುಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಕೆಲವ್ರು ನೀವು ಕೇಳಿರ್ತೀರಿ, ಇವಾಗ ನೀವು ಸುಮಾರಲ್ಲಿ ಕೂತ್ಕೊಬೇಕಾದ್ರೇ ಫೋನುಗಳು ಬಂದವು, ಏನಂತ ಸರ್ ನಾವೆಲ್ಲ ಎಲ್ಲೋ ಊತ ಹಾಕ್ಬಿಟ್ಟಿದ್ರು, ಎತ್ಸ್ಬಿಟ್ವಿ, ನಮಗೇನು ಅದ್ರದ್ದು effect ಗೊತ್ತಾಗಿಲ್ಲ ಸರ್, ಎತ್ಸಿದ್ದೀವಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಆದರೂ ಹೆಂಗೆ ಅಂತಂದರೆ ಕೆಲವ್ರು ಏನು ಮಾಡ್ತಾರೆ, ಬುದ್ಧಿವಂತರು, ನೀನು ಅಲ್ಲಿ ಮಾಟ ಮೋಡಿನೂ ಇಟ್ಟಿರ್ತಾರೆ, ಎಲ್ಲನೂ ಮಾಡಿರ್ತಾರೆ, ಆದರೆ ಈ ಆ ಅದರೊಳಗಡೆ ಇನ್ನು ಕೆಲವ್ರು ಏನು ಮಾಡಿ ಶಕ್ತಿನೇ ಬಿಟ್ಟಿರ್ತಾರೆ ಕೆಲವು.
ಹ್ಞೂ ಹ್ಞೂ ಓಕೆ.
ಇದು ಏನಾನ ಫೈ ಎತ್ತಾಕಿದ್ರು ಅವರು ಒಂದು ಅಲ್ಲಿ ಒಂದು ಪ್ರಯೋಗ ಮಾಡಿ ಶಕ್ತಿನ ಬಿಟ್ಟಿರ್ತಾರೆ, ಒಂದು ಆತ್ಮನ.
ಹ್ಞೂ
ಆ ಆತ್ಮ ಇವ್ರನ್ನ ಫುಲ್ ಕಾಡ್ತಾನೆ ಇರ್ತದೆ, ಎಲ್ಲಿ ಹೋದರೂ ಬಿಡಲ್ಲ ಇವ್ರನ್ನ, ದೈವಾಗ ಹೋದ್ರೂ ಬಿಡಲ್ಲ ಅದು.
ಹ್ಞೂ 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 ಓಕೆ. ಅಂದರೆ ಅಲ್ಲಿ ಅವ್ರ ಮನೆಗೆ ಏನೋ ತೊಂದರೆ ಮಾಡ್ಬೇಕಂತ ಏನೋ ಒಂದು ಮಾಡಿಸಿಟ್ಟಿದ್ರೆ ಆ ವಸ್ತುನ ಯಾರೋ ಒಬ್ಬರು ಮಾಂತ್ರಿಕರು ಇನ್ನೊಬ್ಬರು ಯಾರೋ ಬಂದು ಅದನ್ನು ಕ್ಲಿಯರ್ ಮಾಡಿಕೊಟ್ಟು ಅದು ಆದಮೇಲೆ ತೆಗೆದಾಕಿದ್ಮೇಲೆ ಸೊ ಶಕ್ತಿ ಬಂದು ಅಲ್ಲಿ ಆಪ್ಷನ್ ಇರುತ್ತೆ, ಅಲ್ಲಿ ಇನ್ನೊಂದು ಆಪ್ಷನ್.
ಇದು ಹೌದು ಅಲ್ಲೇ ಇರ್ತದೆ, ಅದು ಹಂಗೆ ಇರ್ತದಲ್ಲ.
ಸೊ ಇದು ಒಂದಲ್ಲ, ಅವರು ಒಂದು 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 ದಾರಿಯಲ್ಲಿ ಇರೋದಿಲ್ಲ, ಎರಡು ದಾರಿ ಮೂರು ದಾರಿಯಲ್ಲಿ ಇರ್ತಾರೆ.
ಅದು ಎಲ್ಲ ಮಾಡಿ ಅವ್ರು ಮಾಡಬೇಕಾದ್ರೆ ಬುದ್ಧಿವಂತರು ಮಾಡೋದು ಅವರೆಲ್ಲನೂ
ಸೊ ಯಾವುದೋ ಒಂದು ದಾರಿಗಳಲ್ಲಿ ಅವ್ರಿಗೆ effect ಆಗಬೇಕು ಅಂತ ಮಾಡ್ತಾರೆ.
ಹಾಂ ಮಾಡಿ ಮಾಡಿ effect ಆಗಲೇಬೇಕು ಅಂತ ಮಾಡೇ ಮಾಡ್ತಾರೆ. ಆಮೇಲೆ ಇವಾಗ ಇದು ಯಾವುದೇ ಆಗಲಿ ಒಂದು ದೈವ, ಇವಾಗ ನಾವು ಸ್ವಲ್ಪ ಅಂದರೆ ಮಾತು ತಪ್ಪಿರ್ತೀವಿ, ದೇವರು ಆತ್ಮ ಮಾತು ತಪ್ಪಂಗಿಲ್ಲ, ಅವು ಮಾತು ಏನು ಕೊಟ್ಟಿರ್ತಾವೆ ಅವೇ.
ಹ್ಞೂ ಹ್ಞೂ
ಈಗ ಹೆಂಗೆ ಅಂತಂದರೆ ಇವಾಗ ಒಂದು ಆತ್ಮ ಕೂತದೆ ಅಂತಂದರೆ ದೈವ ಬಂದು ಅಲ್ಲಿ ಕೂರಲ್ಲ.
ಹ್ಞೂ
ಈಗ ನಾನು ಕೂತಿದ್ದೀನಿ ಅಂತಂದರೆ ಇವಾಗ ಯಾರೇ ಬಂದರೂ ಇಲ್ಲಿ ಕೂರಂಗಿಲ್ಲ, ಪಕ್ಕದಾಗ ಕೂರಬೇಕು.
ಹ್ಞೂ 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 ಅಷ್ಟೇ. ಆ ಜಾಗ ಬಂದು ಆಲ್ರೆಡಿ ಅದು ರಿಸರ್ವ್ ಆಗೋಯಿತು.
ನಾನು ಎದ್ದು ಆಗೋಗೈತೆ.
ಹ್ಞೂ
ಈಗ ನನ್ನ ನೀವು ಆಚೆ ಕಡೆ ಓಡಿಸ್ಬೇಕು, ಎಬ್ಬಿಸ್ಬೇಕು ಅಂದರೆ ನಾನು ಹೋಗಲ್ಲ.
ಹಾಂ, ಅಂದರೆ ಎಬ್ಬರಿಸ್ಬೇಕು ಅಷ್ಟೇ. ಸೊ ಆ ಥರ ಹಾಂ, ಅಂದರೆ ಅದಕ್ಕಿಂತ ಸ್ಟ್ರಾಂಗಾಗಿ ಏನಾನ ಮಾಡಬೇಕು.
ಹಾಂ, ಈಗ ನಾವು ಹೋಗ ಅಲ್ಲಿ ಈಗ ಹೆಂಗಾಗ್ತದೆ ಅಂದ್ರೆ ಹೆಂಗೆ ಹೇಳೋದು, ಆಚೆ ಕಳಿಸ್ಬೇಕು.
ಹಾಂ ಹಾಂ
ನೀವು ನೀವಂದರೆ ಮಾತೇ ಒಂಥರ ಮುಖ ಇದು ಮಾಡಕ್ಕೆ ತಿರ್ಸ್ಕೊಂತ ಇರ್ತೀರಿ, ಏನೋ ನಮ್ಗೆ ಗೌರವ ಕೊಟ್ಟು ಆದರೂ ನಾನು ಹೋಗಲ್ಲ ಅಂತಂದಾಗ ಆವಾಗ ನೀವೇನು ಮಾಡ್ತೀವಿ, ಯಾಕೋ ಈ ಸೊಳ್ಳೆಗಳ ಕಾಟ ಜಾಸ್ತಿ ಆಗ್ಬಿಟ್ಟದ ಇರಪ್ಪ ಸ್ವಲ್ಪ, ಹಾಂ ಅದಕ್ಕೆ ಕದ್ಲಂಗಿಲ್ಲ.
ಹ್ಞೂ ಹ್ಞೂ ಭಾಷೆ ಹೋಗೋಣ ಏನೋ ಒಂದು ಹೇಳ್ಬೇಕಾ ಹಂಗೆ? ಅದು ಕದ್ಲಲ್ಲ.
ಆವಾಗ ಏನು ಮಾಡ್ಬೇಕಂದ್ರೆ ಇರಪ್ಪ ಸೊಳ್ಳೆಗಳ ಕಾಟ ಜಾಸ್ತಿ ಆಗ್ಬಿಟ್ಟದ ಅಂದ್ಬಿಟ್ಟು ಏನು ಮಾಡ್ತೀವಿ, ನಾವು ಬೆಂಕಿ ಕೆಂಡ ಮಾಡಿಬಿಟ್ಟು ಮೆಣಸಿನ್ಕಾಯಿ ಹೊಗೆ ಹಾಕ್ತೀವಿ.
ಹ್ಞೂ, ಹೊಗೆ ಹಾಕ್ತೀವಿ <laughs> ಘಾಟು.
ಆವಾಗ ಆವಾಗ ಘಾಟಕ್ಕೆ ನಾವೇ ಕೆಮ್ಮಿ ಕೆಮ್ಮಿ ಬಿಟ್ಟು ಹೋಗ್ಬೇಕು.
ಓ, ಆ ಥರದ್ದೊಂದು ಹಿಂಸೆ, ಅವ್ರಿಗೆ ಹಿಂಸೆ ಆಗೋ ಥರದ್ದು ಏನೋ ಒಂದಲ್ಲಿ ಮಾಡಬೇಕು.
ಹಾಂ, ಮಾಡ್ಬೇಕಿಲ್ಲಿ.
ಓಕೆ
ನೀನು ಹಂಗೆ ಎಬ್ರಿಸೋಗಂಗಿಲ್ಲ, ಅದು ಕಾನೂನು ಅದು.
ಓಕೆ ಹಾಂ, ಕೂತಿರುತ್ತೆ.
ಅವರು ಮಾತು ತಗೊಂಬಿಟ್ಟಿರ್ತಾರಲ್ಲ, ಕೂತೇ ಇರ್ತದೆ. ಆವಾಗ ಏನಾಗ್ತದೆ, ಈ ದೈವನ ಇವ್ರು ಏನು ಮಾಡಿರ್ತಾರೆ, ತೊಂದರೆ ಮಾಡಿರ್ತಾರೆ, ಮಾಟ ಮೋಡಿ ಆಗಿರ್ತದೆ, ಇದ್ದಕ್ಕಿದ್ದಂಗೆ ಗಾಡಿ ಆಕ್ಸಿಡೆಂಟ್ಗಳಾಗಿರೋದು, ಅಲ್ಲಿ ಏನೂ ಇರಲ್ಲ, ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟ್ ಆಗ್ತದೆ.
ಸೊ ಹ್ಞೂ ಹ್ಞೂ ಹ್ಞೂ
ಇದ್ದಕ್ಕಿದ್ದಂಗೆ ಕೆಲವ್ರಿಗೆ ಏನಾಗ್ತದೆ, ಕೈ ಹಿಡ್ಕೊತಾ ಇರ್ತದೆ, ಕಾಲು ಹಿಡ್ಕೊತಾ ಇರ್ತದೆ, ಆಮೇಲೆ ಇಲ್ಲೊಂದು ಸರಿ ಚುಚ್ಚುತ್ತದೆ, ಇಲ್ಲಿ ಚುಚ್ಚುತ್ತದೆ, ಇಲ್ಲಿ ಬರ್ತದೆ, ಆಮೇಲೆ ಈ ಕೈ ಊದ್ಕೊಂತದೆ, ಈ ಕೈ ಸ್ವಲ್ಪ ಡಲ್ ಆದರೆ ಈ ಕೈಗೆ ಬರ್ತದೆ, ಮುಖ ಊದ್ಕೊಂತದೆ, ಮುಖ ಚರ್ಮನೇ ಇದಾಗ್ತಾ ಇರ್ತದೆ, ಆಮೇಲೆ ಕಾಲು ಊದ್ಕೊಳೋದು, ಕೈ ಇವು ಮ ತೊಡೆ ಊದ್ಕೊಂತದೆ, ಕಾಲು ಊದ್ಕೊಂತ, ಆಮೇಲೆ ಇದ್ದಕ್ಕಿದ್ದಂಗೆ ಬೆಳ್ಳುಗಳು ಒಂಥರ ಕೋಲ್ಡ್ ಅಂದಂಗೆ ಆಗೋದು, ಪಟ ಪಟ್ನ ಅದು ಹಂಗಾದ್ಮೇಲೆ ಒಂದು ಅರ್ಧ ಗಂಟೆ ಏನೋ ಪರವಾಗಿಲ್ಲ ರಿಲೀಫ್ ಅನ್ನೋದು, ಮತ್ತೆ ಏನೋ ಸುಚ್ಚಿದಂಗೆ ಆಗೋದು, ಮತ್ತು ಇವ್ರಿಗೆ ಗೊತ್ತಾಗ್ತಾ ಇರ್ತದೆ ಅದು.
ಹ್ಞೂ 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 ಹ್ಞೂ
ಮಲಗಿದ್ರೆ ಉಸಿರಿಡ್ಕನ್ನೋದು, ಎದೆ ಮೇಲೆ ಏನೋ ಓಡಾಡ್ದಂಗೆ ಆಗೋದು, ನನಗೇನೋ ಆತೈತೆ ಅನ್ನೋದು ಮನೆಯವ್ರಿಗಂತ ಗೊತ್ತಾಗ್ತಾ ಇರ್ತದೆ, ಫೀಲಿಂಗ್ ಬಂದ್ಬಿಡ್ತದೆ.
ಹ್ಞೂ ಹ್ಞೂ ಓಕೆ, ಅವ್ರಿಗೆ ಆ ಫೀಲಿಂಗ್ ಇರುತ್ತೆ. ಹ್ಞೂ ಹ್ಞೂ ಹ್ಞೂ
ಆವಾಗ ನಾವು ಎಚ್ಚೆತ್ಕೊಬೇಕು, ನಮಗೇನೋ ಇದಕ್ಕೆ ಮುಂಚೆನೂ ಗೊತ್ತಿರ್ತದೆ.
ಹ್ಞೂ ಹ್ಞೂ
ಆಮೇಲೆ ಇದಕ್ಕಿದ್ದಂಗೆ ಸಣ್ಣಗೆ ಕೆಮ್ಮು ಬರ್ತಾ ಇರ್ತದೆ, ನೆಗಡಿ ಬರ್ತಾ ಇರ್ತದೆ, ಜ್ವರ ಬರ್ತಾ ಇರ್ತದೆ.
ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಅಲ್ಲಿ ನೋಡಿದಾಗ ಏನಿಲ್ಲಮ್ಮ ಎಲ್ಲ ನಾರ್ಮಲ್ಲೇ ಅಂತ ಇರ್ತದೆ. ಆದರೂ ಇದು ಹೋಗಿರಲ್ಲ, ಇದು ಫಸ್ಟ್ ಸ್ಟಾರ್ಟಿಂಗ್ ಇದು.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ಒಂದು ದೈವ ಅನ್ನೋದು ಒಂದು ಆತ್ಮ ನಮ್ಮ ಜೊತೆಯಲ್ಲಿದ್ದಾಗ ಅದು ನಮಗೆ ಸಪೋರ್ಟ್ ಕೊಡ್ತದೆ.
ಹ್ಞೂ
ಅಂದರೆ ಇದನ್ನು ಪೂರ್ತಿ ಆವರಿಸ್ಕೊಂಡಾಗ ಅದು ಏನು ಮಾಡೋಕ್ಕಾಗಲ್ಲ.
ಸೊ ಹಾಗಾಗಿ ಅದು ದಾರಿ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ.
ಈಗ ನಾವೊಬ್ಬರು, ನೀವು ನಾಲ್ಕು ಜನ ಏನು ಮಾಡೋದು, ಅನುಭವಿಸ್ಬೇಕು.
ಹ್ಞೂ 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 ಸೊ ಅನುಭವಿಸ್ಬೇಕು.
ಆವಾಗ ನಮ್ಗೆ ಹೇಳಿದ್ನಲ್ಲ, ಎಲ್ಲ ಗ್ರಹಗತಿಗಳಿದ್ದಾಗ ಏನೂ ಮಾಡಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಟೈಮ್ ಚಕ್ರ, ಇದು ಕಾಲಚಕ್ರ ತಿರುಗ್ತಾ ಇರ್ತದಲ್ಲ, ಸ್ವಲ್ಪ ಎಡವಟ್ಟು ಆಯ್ತಂದ್ರೆ ಒಂದೊಂದೇ ಒಂದೊಂದೇ ನಿಧಾನವಾಗಿ ಅದು ಬರ್ತೈತೆ.
ಸೇರಿಕೊಂಡು.
ಆವಾಗ ಇದ್ದಕ್ಕಿದ್ದಂಗೆ ಕೆಲವರು ಅಯ್ಯೋ ಹೋದ್ರಪ್ಪ ಏನಾಯಿತು ಏನು, ಇದ್ದಕ್ಕಿದ್ದಂಗೆ ನಮ್ಮ ಚೆನ್ನಾಗೇ ಇದ್ದರು, ಆಸ್ಪತ್ರೆಗೆ ಹೋದ್ವಿ ಎಲ್ಲ ಚೆನ್ನಾಗಿದ್ದರು, ಪಟ್ ಅಂತ ಹೋಗ್ಬಿಡ್ತು, ಇದಾಗೋಯ್ತು ಅಂತಾರೆ.
ಹ್ಞೂ ಹ್ಞೂ
ಇದನ್ನೆಲ್ಲ ನಾವು ನೀಟಾಗಿ ಗಮನಿಸ್ಕೊಂಬೇಕಿಲ್ಲಿ.
ಸೊ ಇವು ಕೆಲವೊಂದು ಘಟನೆಗಳನ್ನ ನಾವು ನಂಬೋಕ್ಕಾಗದೆ ಅಚಾನಕ್ಕಾಗಿ ಎಕ್ಸ್ಪೆಕ್ಟ್ ಇಲ್ದಂಗೆ ಆದಾಗ ಸೊ ಅದರಿಂದ ಈ ಥರದ್ದು ಏನೋ ಒಂದು ಇರುತ್ತೆ, ಅದರಿಂದ ಯಾವುದೋ ಒಂದು ಬ್ಯಾಕಲ್ಲಿ ಒಂದು ಕೆಲಸ ಮಾಡ್ತಾ ಇದೆ ಅಂತ ನಾವು ಅನ್ಕೊಬೋದು.
ಈ ರೀತಿ ಮಾಟ ಮಾಡಿ ಆಯ್ತಾ ಆಯ್ತಾ ಆತವೆ ಇದ್ದೇ ಇರ್ತದೆ. ಹೌದು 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 ಹೌದು.
black magic, ಮಾಟ ಮಂತ್ರ ಈ ವಿಚಾರ. ಸೊ ವೀಕ್ಷಕರೇ, ಯಾಕಂದರೆ ಸಾಕಷ್ಟು ಜನಕ್ಕೆ ಇವತ್ತಿನ ದಿನಗಳಲ್ಲಿ ಈ ಥರದ್ದೊಂದು ಸಮಸ್ಯೆ ತುಂಬ ಕೇಸ್ಗಳಿದ್ದಾವೆ. black magic, ಮಾಟ ಮಂತ್ರ ತುಂಬ ಜನ ಇಲ್ಲ ಅಂತಾರೆ, ವಾದ ಮಾಡ್ತಾರೆ. ಬಟ್ ಇಲ್ಲಿ ಕೇಸುಗಳು ಬರ್ತಾ ಇದ್ದಾವಲ್ಲ, ಆಸ್ಪತ್ರೆಯಲ್ಲಿ ಫೇಲ್ಯೂರ್ ಆಗಿದ್ದಾವೆ, ಬೇರೆ ಎಲ್ಲ ಕಡೆ ಸುತ್ತಾಡಿ ಅದು ಸಕ್ಸಸ್ ಆಗದೆ ಇಲ್ಲಿ ಬಂದಾಗ ಆ ಥರದ ಸಮಸ್ಯೆಗಳಿಗೆ ಮಾಂತ್ರಿಕರು ಅವ್ರಿಗೆ ಗೊತ್ತಿರೋ ವಿದ್ಯೆಗಳ ಮುಖಾಂತರ ಅವುಗಳನ್ನ ರಿಮೂವ್ ಮಾಡಿದಾಗ ಅದು ಸರಿ ಹೋಗಿರುತ್ತೆ. ಇದಕ್ಕೇನು ಆನ್ಸರ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ.
ಅಲ್ಲ, ಈಗ ವಾದ ಅನ್ನೋದಕ್ಕಿಂತ ನಾವು ಹೇಳಿದ್ವಲ್ಲ, ನಿನಗೆ ಪೆಟ್ಟು ಬಿದ್ದಾಗ ನಿನಗೆ ನೋವು ಗೊತ್ತಾಗೋದು ಅದು.
ಬೇರೆಯವ್ರಿಗೆ ಬಿದ್ದಾಗ ಅದು ಗೊತ್ತಾಗಲ್ಲ.
ಹಾಂ, ಅದು ಗೊತ್ತಾಗಲ್ಲ ಅದು.
ಹೌದು.
ಈಗ ನಾನು ಹೇಳಿದ್ನಲ್ಲ, ಇಲ್ಲಿ ಎಂತೆಂಥವರು ಕೆಲವು ವಿಜ್ಞಾನಿಗಳು ಬಂದಿದ್ದಾರೆ ನಮ್ಮ ಹತ್ರ, ಆಲ್ರೆಡಿನೂ ಸೈನ್ಸಿಸ್ಟ್ ಇದ್ದಾರೆ.
ಹ್ಞೂ, ಸೈಂಟಿಸ್ಟ್. ಹ್ಞೂ ಹ್ಞೂ
ಅವ್ರದ್ದೇನೋ ಸಮಸ್ಯೆಗಳಾಗಿ, ಜೀವನ ಒಂದು ತೊಂದರೆಗಳಾಗಿ, ಈ ಥರ ಹಿಂಗೆ ನಮಗೆ ನೋಡಿ ಈ ಥರ ತುಂಬ ತೊಂದರೆಗಳಾಗಿದ್ದಾವೆ, ಒಂದು ಸಜೆಷನ್ನು ಅಂತೇಳಿ.
ಹ್ಞೂ ಹ್ಞೂ.
ಅಂದರೆ ಇದು ಯಾರನ್ನೂ ಬಿಡೋಂಗಿಲ್ಲ ಅಂತಿದ್ದು.
ಸೊ ಎಲ್ಲರೂ ಮನುಷ್ಯರೇ, ಯೋಚನೆ ಅಷ್ಟೇ ಬೇರೆ ಇರುತ್ತೆ.
ಹಾಂ ಹೌದು, ಹಾಂ ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ.
ಸೊ ಇದಿದೆ ಇದಿಲ್ಲ ಅನ್ನೋದು ಬೇರೆ.
ಆಮೇಲೆ ಇಲ್ಲಿ ನಾವೆಲ್ಲ ಎತ್ತೀವಲ್ಲ, ಇಲ್ಲೆಲ್ಲ ಎತ್ತಿ ಇದಾದ್ರೂ ಕ್ಲಿಯರ್ ಆದರೂ ಕ್ಲಿಯರ್ ಆಗಲ್ಲ ಅದು.
ಹ್ಞೂ ಹ್ಞೂ
ಅದಕ್ಕೆ ಏನು ಮಾಡಬೇಕು ಅಂತಂದರೆ ಅದರದ್ದೇ ಆದಂಥ ಒಂದು ಪೂಜೆ ವಿಧಿ ವಿಧಾನಗಳಲ್ಲಿ ಕಟ್ಟು ಹೊಡೆದು ಕ್ಲಿಯರ್ ಮಾಡಿ ಈ ಶಕ್ತಿಗಳನ್ನೆಲ್ಲ ಆಚೆ ಕಳಿಸ್ಬಿಟ್ಟು ನಮಗೆ ಸೇಫ್ಟಿ ಮಾಡಿ, ಆಮೇಲೆ ನಮ್ಮ ಮನೆ ದೇವ್ರನ್ನ, ನಮ್ಮ ಗ್ರಾಮ ದೇವ್ರನ್ನ, ನಾವು ನಂಬಿರೋ ದೇವ್ರನ್ನ ಮನೆ ಒಳಗಡೆ ಬಲ ತನ್ನಬೇಕು.
ಹ್ಞೂ ಹ್ಞೂ ಹ್ಞೂ
ತಗೊಂಡು ಅಲ್ಲಿ ಫುಲ್ಲು ಶಕ್ತಿ ಕೊಟ್ಟಾಗ ಇವು ಕ್ಲಿಯರ್ ಅದು
ಹ್ಞೂ. ಸೊ ಮನೆ ದೇವ್ರುಗಳ ರಕ್ಷಣೆ ಬಂದಿದ್ದಾಗ ಬೇರೆ ನೆಗೆಟಿವ್ಗಳು ತೊಂದರೆ ಕೊಡಲ್ಲ ಆಮೇಲೆ.
ಬಂದ್ಬಿಡುತ್ತೆ. ಯಾಕಂದರೆ ಈಗ ನಮ್ಮೂರಕ್ಕೆ ನಾವು ಏನೋ ಒಂದು ದೊಡ್ಡದೇ ಇರ್ಬೋದು, ಬೇರೆಯವ್ರ ಕಡೆ ಹೋಗ್ಬೇಕಾದಾಗ ಅವ್ರ ಗ್ರಾಮ ದೇವ್ರು ಇಂಪಾರ್ಟೆಂಟು, ಆಮೇಲೆ ಅವ್ರ ಮನೆ ದೇವ್ರು ಇಂಪಾರ್ಟೆಂಟು, ಆಮೇಲೆ ಅವರು ಒಂದು ಆತ ಅಂದರೆ ಒಂದು ನಂಬಿರೋ ದೇವ್ರು ಇರ್ತದಲ್ಲ, ಈ ಥರ ಇವು ಮೂರು ಸಪೋರ್ಟ್ ತಗೊಂಡು ಇಲ್ಲಿ ಕ್ಲಿಯರ್ ಮಾಡಿ ಇವ್ರಿಗೆ ಸೇಫ್ಟಿ ಕೊಟ್ಟು ಇದಾದಾಗ ಆವಾಗ ಅವೆಲ್ಲ ಶಕ್ತಿಗಳನ್ನ ನಾವು ಸಾಯಿಸ್ಬೇಕು.
ಹೌದು. ಹ್ಞೂ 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 ಹ್ಞೂ
ಅವಾಗ ಆವಾಗ ಇವ್ರಿಗೆ ಪೂರ್ತಿ ಫ್ರೀ ಫ್ರೀ ಆಗ್ತದೆ ಆಟೋಮೆಟಿಕ್ಕಾಗಿ ಎಲ್ಲ ನಿಧಾನವಾಗಿ ಕೆಲಸಗಳು.
ಹ್ಞೂ. ಫ್ರೀ ಆಗ್ತಾರೆ, ಸೊ ಆರಾಮಾಗ್ತಾರೆ.
ಯಾಕಂತಂದರೆ ಬೇಗನೆ ಆಗಬೇಕು ಅಂತಂದರೆ ನಡೆಯಲ್ಲ ಈಗ, ಯಾಕಂದರೆ ಇವ್ರು ಆಲ್ರೆಡಿ ಬಿದ್ದೋಗಿರ್ತಾರೆ, ಆಲ್ರೆಡಿ ಬಿದ್ದಿರ್ತಾರೆ.
ಸೊ ನಿಧಾನಕ್ಕೆ ಆಗುತ್ತೆ. ಹಾಂ ಹಾಂ.
ಇವಾಗ ಒಂದು ಪೇಷೆಂಟ್ ಐಸಿನಾಗಿರೋ ಪೇಷೆಂಟ್ ಒಂದೇ ಸೇರಿ ನಡಿಬೇಕಂತಂದರೆ ತುಂಬ ಕಷ್ಟ.
ಸೊ ಚೇತರಿಕೆ ನಿಧಾನಕ್ಕೆ ಆಗುತ್ತೆ.
ಚೇತರಿಕೆ ನಿಧಾನವಾಗಿ ಆಗ್ತಾ ಇರ್ತದೆ. ಕೆಲವೆಲ್ಲ ಹಿಂಗೆ ಹಿಂಗೆ ಮಾಡಿ ಈ ರೀತಿ ಈ ರೀತಿ ಅಂತೇಳಿರ್ತೀವಿ. ಆಮೇಲೆ ಅದು ಆಲ್ರೆಡಿ ಅವ್ರಿಗೆ ಗೊತ್ತಿರ್ತದೆ.
ಹ್ಞೂ.
ಇವಾಗ ನೀವೇ ಮೊನ್ನೆ ನೋಡಿದ್ರೆ ಅವರು ಬಂದಿದ್ದರು ಕೆಲವರು, ಅವ್ರಿಗೇನಾಯಿತು, ಇದಕ್ಕಿದ್ದಂಗೆ ಕೂತ್ಕೊಳಕ್ಕಾಗಲ್ಲ, ಮೈ ನೋವು, ಸುಸ್ತು, ನಿಶಕ್ತಿಗಳು ಇವೆಲ್ಲ ಆಗಿ ಅವ್ರು ತುಂಬ ಇದಾಗ್ತಾಯಿತ್ತು.
ಹೌದು. ಹ್ಞೂ.
ಆಮೇಲೆ ಒಂದು ಆಹ್ವಾನ ಮಾಡಿ ಒಂದು ಮಂತ್ರ ಹಾಕಿ ಇದಾದ ಅಷ್ಟು ಬೇಗ ಹೆಂಗೆ ಕ್ಲಿಯರ್ ಆಯ್ತದು.
ಹೌದು, ಸ್ವಲ್ಪ ರಿಲ್ಯಾಕ್ಸ್.
ಆ ರೀತಿ ಇವು.
ಸೊ ವೀಕ್ಷಕರೇ, ಇದಿಷ್ಟು. ಯಾಕಂದರೆ ಇದು ಪ್ರಪಂಚ, ನಮ್ಮ ಕಣ್ಣಿಗೆ ಕಾಣಿಸೋದನ್ನಷ್ಟೇ ನಾವು ಒಪ್ತೀವಿ, ಕಣ್ಣಿಗೆ ಕಾಣದೆ ಏನೇನೋ ಇದ್ದಾವೆ ಇಲ್ಲಿ. ಸೊ ಅವುಗಳನ್ನೂ ಒಪ್ಪಬೇಕು, ನಮ್ಮ ಅನುಭವಕ್ಕೆ ಬರಬೇಕು, ಆಮೇಲೆ ಒಪ್ತೀನಿ ಅನ್ನೋದು ದಡ್ಡತನ. ಯಾಕಂದರೆ ಬೇರೆ ಒಬ್ರಿಗೆ ಅನುಭವಕ್ಕೆ ಬಂದೈತೆ, ಅವನು ಒರಿಜಿನಲ್ ಹೇಳ್ತಾವನಪ್ಪ ಅಂದಾಗ ನಾವು ಅವನಲ್ಲಿ ಸತ್ಯನ ನೋಡಬೇಕಾಗುತ್ತೆ. ಅವ್ನು ಸುಳ್ಳು ಹೇಳಿದರೆ ಬೇಡ, ಅವ್ನು ಸತ್ಯ ಹೇಳಿದಾಗ ಅದನ್ನು ಒಪ್ಪಬೇಕು ನಾವು. ಆ ಅನುಭವ ನಮಗೂ ಆಗಬೇಕು ಅನ್ನೋದು ದಡ್ಡತನ. ಸೊ ಅವ್ರಿಗೆ ಬೇರೆ ಒಬ್ರಿಗೆ ಎಚ್ಚರಿಕೆ ಇದ್ದಾಗ ನಾವು ಎಚ್ಚರಿಕೆ ತೊಗೊಬೇಕು. ಸೊ ಇದಿಷ್ಟು raghavendra ಅವ್ರ ಕಡೆಯಿಂದ ಒಂದಷ್ಟು ಈ black magic ಸಂಬಂಧಪಟ್ಟಂತೆ ವಿಚಾರಗಳು. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳು ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.